Hi friends, welcome back to our YouTube channel. ಇವತ್ತು ನಾನು ಬಸ್ಸಾರು ಮಾಡ್ತಿದ್ದೀನಿ. ಬಸ್ಸಾರು ಮಾಡೋದಕ್ಕೆ ನಾನು ಅವರೆಕಾಯಿ ತಟ್ಟೆಗಳಂತಾರಲ್ವ, ಅವರೆಕಾಯಿ ತಟ್ಟೆ ಮತ್ತು ಅವರೆಕಾಳು ಮತ್ತು ತೊಗರಿ ಕಾಳು ತೊಗೊಂಡಿದ್ದೀನಿ.
ಬಿಡಿಸಿದ ನಂತರ ನಾವೇನು ಮಾಡಬೇಕಂದ್ರೆ, ನಾವು ಅಕ್ಕಿ ಮಾಡ್ತೀವಲ್ಲ, ಮರದಲ್ಲಿ ಹಾಕ್ಕೊಂಡು ಕಾಳನ್ನ ಒಂದು ಸರಿ ಕೇರಬೇಕು. ಕೇರಿ ಮತ್ತು ಕಾಳಲ್ಲಿರ್ತಕ್ಕಂಥ ಹುಳ ತಿಂದಿರ್ತಕ್ಕಂಥ ಕಾಳು ಮತ್ತು ವೇಸ್ಟು ಗಲೀಜು ಥರ ಕಾಳು ಬಂದಿರುತ್ತೆ, ಆ ಕಾಳು ಗಜ್ಜಿ ಕಾಳು ಥರ ಇರುತ್ತೆ. ಆ ಕಾಳನ್ನೆಲ್ಲ ಹಾಯಿಸ್ಕೊಂಡು ನಾವು ಮತ್ತೆ ತೊಳೆದು ಮತ್ತೆ ಒಲೆ ಮೇಲೆ ಹಾಕಿ ಬೇಯಿಸಬೇಕು. ಡೈರೆಕ್ಟಾಗಿ ಹಾಕಿದಾಗ ಏನಾಗುತ್ತಂದರೆ ಕೆಲವೊಂದು ಟೈಮ್ ಮಿಸ್ಸಾಗಿ ಕಾಳು ಜೊತೆ ಹುಳ ಬಂದಿರುತ್ತೆ ಅಥವಾ ಹುಳ ತಿಂದಿರ್ತಕ್ಕಂಥ ಕಾಳು ಎಲ್ಲನೂ ಮಿಕ್ಸ್ ಆಗಿರುತ್ತೆ, ಗೊತ್ತಾಗಿರೋದಿಲ್ಲ ಆ ಟೈಮಲ್ಲಿ ನಮಗೆ.
ನಾನು ಹೇಳಿದ್ನಲ್ಲ, ಕಾಳು ಅಂದರೆ ಕಾಳು ನೋಡಿ ಈ ಥರ ಹುಳ ತಿಂದಿರ್ತಕ್ಕಂಥ ಕಾಳು ಮತ್ತು ನೋಡಿ ಈ ಥರ ನಾವು ಬಿಡಿಸ್ಬೇಕಾದ್ರೆ ಎಷ್ಟೇ ಕ್ಲೀನಾಗಿ ನೋಡ್ಕೊಂಡು ಬಿಡಿಸಿದ್ರೇನು ನಮಗೇನಾಗುತ್ತಂದರೆ ಕಾಳು ಕೆಲವೊಂದು ಟೈಮು ಮಿಸ್ಸಾಗಿ ನಾವು ಬೇಯಿಸೋದಕ್ಕೆ ಕಾಳು ಇಟ್ಟಿರ್ತೀವಲ್ಲ, ಅದ್ರ ಜೊತೆ ನಿಮ್ಮ ಅಂದರೆ ಬಿಡಿಸ್ಬೇಕಾದ್ರೇ ಕೆಲವೊಂದು ಟೈಮ್ ಎಷ್ಟೇ ಕ್ಲೀನಾಗಿ ಬಿಡಿಸಿದ್ರು ಈ ಥರದ್ದು ಕೆಲವೊಂದೆಲ್ಲ ಮಿಸ್ಸಾಗಿ ಕಾಳು ಜೊತೆ ಬಂದುಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾವು ಒಂದ್ಸರಿ ಮರದಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಬೇಕು. ಈಗ ಒಂದು ಟೈಮು ನೀಟಾಗಿ ತೊಳೆದು ಇದರಲ್ಲಿ ಕಾಳು ಹಾಕ್ಕೊಬೇಕು. ಅಂದರೆ ಇದು ಕಾಳು ಬೇಯಿಸೋದಕ್ಕೆ ಬಸ್ಸಾರಿಗೆ. ನಮಗೆ ಇದು ಬಸ್ಸಾರು ಒಂದು ಟೂ ಟೈಮ್ಸ್ಗಾಗಷ್ಟು ನಾನು ಬಸ್ಸಾರು ಮಾಡ್ತಿರೋದ್ರಿಂದ ಸ್ವಲ್ಪ ಕಾಳು ಜಾಸ್ತಿ ತೊಗೊಂಡಿದ್ದೀನಿ. ನಿಮಗೆ ಕಾಳು ಇಷ್ಟ ಇರಬೇಕಂತ ಏನಿಲ್ಲ, ನಿಮ್ಮ ಒಪಿನಿಯನ್ ಎಷ್ಟಿರುತ್ತೋ ಅಷ್ಟು ತೊಗೊಬೋದು. ಅಥವಾ ನಮಗೆ ಈ ಕಾಳು ಇಷ್ಟಿಲ್ಲ, ಏನೋ ಸ್ವಲ್ಪ ಇದೆ ಅಂದರೆ ಈ ಕಾಳು ಜೊತೆ ನಾವು ಯಾವುದಾದ್ರು ಒಂದು ಸ್ವಲ್ಪ ವೆಜಿಟೇಬಲ್ನ ಮಿಕ್ಸ್ ಮಾಡ್ಕೊಬೋದು. ಅಂದರೆ ಹೀರೆಕಾಯಿ ಅಥವಾ ಬೇರೆ ಏನಾದರೂ. ನಾನು ಇದ್ರ ಜೊತೆನೇ ಆಲೂಗಡ್ಡೆ ಮಿಕ್ಸ್ ಮಾಡ್ತಿದ್ದೀನಿ, ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಆಲೂಗಡ್ಡೆನೂ ಆ್ಯಡ್ ಮಾಡ್ತಿದ್ದೀನಿ ಇದ್ರ ಜೊತೆ. ಒಂದು ಆಲೂಗಡ್ಡೆ ತೊಗೊಂಡು ಒಂದು ಆಲೂಗಡ್ಡೆನ ತುಂಬ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಸಣ್ಣದಾಗಂದರೆ ಇಷ್ಟು ಸಣ್ಣಕ್ಕೆ ಹಚ್ಕೊಂಡಿದ್ದೀನಿ. ಈಗ ತುಂಬ ನೀರು ಹಾಕಿ ಬೇಯಿಸ್ಬಾರ್ದು, ತುಂಬ ನೀರು ಹಾಕ್ಬಾರ್ದು. ನೋಡಿ, ಇಷ್ಟಕ್ಕೆಲ್ಲ ನಾನು ಒಂದು ಗ್ಲಾಸು ಅಂದರೆ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ನಮಗಿನ್ನೂ ಬೇಕು ಅಂದರೆ ಸಾಕಾಗಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ನಾನು ಇವಾಗ ಕಾಳು ಸ್ವಲ್ಪ ಜಾಸ್ತಿ ಇರೋದಕ್ಕೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ನೋಡಿ, ಒಂದು ಹಾಫ್ ಗ್ಲಾಸ್ ಆ್ಯಡ್ ಮಾಡಿದ್ದೀನಿ. ನೀರು ನೋಡಿ, ಸ್ವಲ್ಪನೇ ಇದೆ ನೀರು.
ಇದಕ್ಕೆ ಬೇಯಬೇಕಾದ್ರೇ, ಅಂದರೆ ಕಾಳು ಬೇಯೋದಕ್ಕೆ ಫಸ್ಟೇ ಉಪ್ಪನ್ನ ಆ್ಯಡ್ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ಜಾಸ್ತಿ ಉಪ್ಪು ಹಾಕಿದ್ರೆ ಕಾಳು ಉಪ್ಪು ಉಪ್ಪು ಜಾಸ್ತಿ ಆಗ್ತೈತೆ, ಉಪ್ಪು ರೋಸ್ ಬರ್ತೈತೆ. 2 ವಿಸಿಲು ಬರೋ ತನಕ ವೇಟ್ ಮಾಡಬೇಕು.
ಕಾಳು ಮೀಡಿಯಮ್ಮಾಗಿ ಬಲ್ತಿರ್ತಕ್ಕಂಥ ಕಾಳು ತೊಗೊಂಡಿರೋದ್ರಿಂದ ನಾನು 2 ಟೈಮ್ಸ್ ವಿಷಿಲ್ ಹಾಕ್ಸ್ತಿದ್ದೀನಿ. ಅದೇ ತುಂಬ ಗಟ್ಟಿಯಾಗಿ ಒಂದು ಸ್ವಲ್ಪ ಜಾಸ್ತಿ ಬಲ್ತಿರ್ತಕ್ಕಂಥ ಕಾಳಿಗೆ 3 ಟೈಮ್ಸ್ ವಿಷಿಲ್ ಹಾಕಬೇಕು. ಬಸ್ಸಾರಿಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಹಾಫ್ ಚಿಪ್ ಕೊಬ್ಬರಿನ ತೊಗೊಂಡು ಸಣ್ಣ ಸಣ್ಣದಾಗಿ ಹಚ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಹಚ್ಕೊಂಡು ಮಿಕ್ಸಿಗೆ ಹಾಕ್ಕೊಬೇಕು. ಹುಣಸೆಹಣ್ಣನ್ನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನಾನು ಸಾಂಬಾರಿಗೆ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ಅಂದರೆ ಮಸಾಲೆ ರುಬ್ಬೋದಕ್ಕೆ ಅಂತ 2 ದೊಡ್ಡ ಗಾತ್ರದ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದು ಈರುಳ್ಳಿ, ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ತುಂಬ ದಪ್ಪದ್ದು ಅಲ್ಲ, ಸಣ್ಣನೂ ಅಲ್ಲ, ಮೀಡಿಯಮ್ ಸೈಜ್ ಈರುಳ್ಳಿನ ಒಂದು ತೊಗೊಂಡಿದ್ದೀನಿ. ಹಾಗೆ ಇಷ್ಟನ್ನು ಬಿಡಿಸಿ ನೀಟಾಗಿ ನಾವು ಮಿಕ್ಸಿ ಜಾರ್ಗೆ ಮಸಾಲೆ ಜೊತೆ ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ, ಈರುಳ್ಳಿ ಇಷ್ಟು ಸಣ್ಣದಾದರೆ ಸಾಕು. ನಾನು ಮಸಾಲೆ ರುಬ್ಬೋದಕ್ಕೆ ಅಂತ ಚಿಕ್ಕ ಜಾರ್ ತೊಗೊಂಡಿದ್ದೀನಿ. ಆ ಜಾರಲ್ಲಿ ಮಿಕ್ಸ್ ಅಂದರೆ ಸ್ವಲ್ಪ ಹಾಫು ಚಿಪ್ಪು ಕೊಬ್ಬರಿ ಮತ್ತು ಒಂದು 2 ಸ್ಪೂನು, 2 ಸ್ಪೂನ್ ಅಂದರೆ 2 ಸೌಟು ಕಾಳು, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ನೆನೆಸಿರ್ತಕ್ಕಂಥ ಹುಣಸೆಹಣ್ಣು ಮತ್ತು ಸಾಂಬಾರು ಪೌಡರು. ಈ ಸ್ಪೂನಲ್ಲಿ 2 ಸ್ಪೂನು ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ನಾನು ಚಿಲ್ಲಿ ಪೌಡರ್ ಆ ಥರ ಏನೂ ಆ್ಯಡ್ ಮಾಡ್ತಿಲ್ಲ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಈ ಕಾಳು ಬೇಯಿಸಿಟ್ಟಿದ್ನಲ್ವ, ಅದು ಬಿಸಿ ಎಲ್ಲ ಆರಿತ್ತು. ಬಿಸಿ ಆರಿದ್ದರಿಂದ ನಾನು ಏನು ಮಾಡಿದೆ, ಅದರಲ್ಲಿರ್ತಕ್ಕಂಥ ಆಲೂಗಡ್ಡೆನೆಲ್ಲ ಸಪ್ರೇಟ್ ಮಾಡಿಕೊಂಡೆ. ಏಕೆ ಅಂದರೆ ಆಲೂಗಡ್ಡೆ ಎಲ್ಲ ನಾನು ಕಾಳು ಸ್ವಲ್ಪ ನೀರಿರುತ್ತಲ್ವ, ನೀರೆಲ್ಲ ಹಿಂಡಬೇಕಾದ್ರೆ ಆಲೂಗಡ್ಡೆ ಏನಾದರೂ ಸ್ಮ್ಯಾಶ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಆಲೂಗಡ್ಡೆನ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಆಲೂಗಡ್ಡೆನ ಸಪ್ರೇಟ್ ಮಾಡಿಕೊಂಡು ಕಾಳು ಮತ್ತು ತಟ್ಟೆ ಏನಿದೆ ಅದನ್ನೆಲ್ಲ ನೀಟಾಗಿ ನೀರು ಹಿಂಡ್ಕೊಬೇಕು. ಬೇಯಿಸಬೇಕಾದ್ರೆ ನೀರು ಕಡಿಮೆ ನೀರು ಹಾಕ್ಕೊಂಡಿದ್ರೆ ನಮಗೆ ಈಗ ನೀರು ಅಷ್ಟು ನೀರು ಬರೋದಿಲ್ಲ ಬಸ್ಸಾರು ಅಂದರೆ ಕಾಳು ಹಿಂಡಬೇಕಾದ್ರೆ. ಅದಕ್ಕೆ ನಾವು ಬೇಯಿಸ್ಬೇಕಾದ್ರೇ ಆದಷ್ಟು ನೀರು ಕಡಿಮೆ ಹಾಕ್ಕೊಂಡು ಬೇಯಿಸ್ಕೊಬೇಕು. ನೋಡಿ, ಈಗ ಹಿಂಡ್ತಿದ್ದೀನಿ, ನೀರೇನು ಅಷ್ಟು ಬರ್ತಿಲ್ಲ, 1 ಆರ್ 2 ಡ್ರಾಪ್ಸ್ ಬರುತ್ತೆ. ಆದರೆ ತುಂಬ ಹಾಕ್ಕೊಂಡಾಗ ಏನಾಗುತ್ತಂದರೆ ತುಂಬ ನೀರು ನೀರು ಅನಿಸುತ್ತೆ. ಆಗ ಏನಾಗುತ್ತಂದರೆ ಪಲ್ಯ ತುಂಬ ನೀರಾಗಿ, ಅಂದರೆ ಎಷ್ಟೇ ಹಿಂಡಿದ್ರೂ ನೀರು ನೀರು ಅನಿಸುತ್ತೆ. ಕಾಳನ್ನು ಎಲ್ಲ ನೀಟಾಗಿ ಹಿಂಡಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಜಾಸ್ತಿ ಜೋರಾಗಿ ಪ್ರೆಸ್ ಮಾಡಿ ಹಿಂಡಬಾರ್ದು, ಜಸ್ಟ್ ಒಂದು ಸರಿ ನೀಟಾಗಿ ಜೋರಾಗಿ ಮುಷ್ಟಿ ಕಟ್ತೀವಲ್ಲ ಆ ಥರ ಪ್ರೆಸ್ ಮಾಡಬೇಕಷ್ಟೇ. ಜಾಸ್ತಿ ಹಿಂಡಿದ್ರೆ ಮೆತು ಆಗೋ ಚಾನ್ಸ್ ಇರುತ್ತೆ. ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಒಗ್ಗರಣೆ ಹಾಕೋದಕ್ಕೆ 2 ಈರುಳ್ಳಿನ ಕಟ್ ಮಾಡಿ ಹಚ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಅಂತ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಕರ್ಬೇವಿನ ಸೊಪ್ಪು ಇರಲಿಲ್ಲ ಮನೆಯಲ್ಲಿ, ಅದಕ್ಕೆ ಕರ್ಬೇವಿನ ಸೊಪ್ಪನ್ನ ನಾನು ಯೂಸ್ ಮಾಡಿಲ್ಲ. ಕಾಳೆಲ್ಲ ಹಿಂಡಿರತಕ್ಕಂಥ ಕಾಳನ್ನು ರೆಡಿ ಇತ್ತಲ್ವ, ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. ಒಗ್ಗರಣೆ ರೆಡಿ ಮಾಡಿಟ್ಟಿದ್ನಲ್ಲ, ಅದೇ ಒಗ್ಗರಣೆಯನ್ನು ಸ್ವಲ್ಪ ತೊಗೊಂಡು ನಾನು ಮಸಾಲೆ ಬಸ್ಸಾರಿಗೆ ಮಸಾಲೆ ರೆಡಿ ಮಾಡಿಟ್ಟಿದ್ದೆಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸಾಂಬಾರಿಗೆ ಸಪ್ರೇಟ್ ಏನು ಒಗ್ಗರಣೆ ಮಾಡ್ಕೊಳೋ ಅವಶ್ಯಕತೆ ಇರಲ್ಲ. ಹಾಗೆ ಬೆಂದಿರ್ತಕ್ಕಂಥ ಕಾಳನ್ನು ನೀಟಾಗಿ ನೀರೆಲ್ಲ ಹಿಂಡಿ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಕಾಳನ್ನು ಒಗ್ಗರಣೆಯಲ್ಲಿ ಹಾಕ್ಕೊಬೇಕು. ಬೇಯಿಸಿರ್ತಕ್ಕಂಥ ಕಾಳನ್ನು ಒಗ್ಗರಣೆಯಲ್ಲಿ ಹಾಕ್ಕೊಂಡಿದ ನಂತರ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಒಂದು 2 ಸ್ಪೂನ್ಸಷ್ಟು ನಾವು ಧನಿಯಾ ಪೌಡರ್ ಹಾಕ್ಕೊಬೇಕು. ಈಗ ನಾನೇನು ಸ್ಪೂನ್ ಹಾಕ್ಕೊಳ್ತಿದ್ದೀನಿ ಆ ಸ್ಪೂನಲ್ಲಿ 2 ಸ್ಪೂನು ಧನಿಯಾ ಪೌಡರ್ ಯೂಸ್ ಮಾಡಬೇಕು. ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಯೂಸ್ ಮಾಡಿ ಮಸಾಲೆನ ಅಂದರೆ ಒಗ್ಗರಣೆ ಜೊತೆ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿ ನಂತರ ಏನು ಮಾಡಬೇಕಂದ್ರೆ ಒಂದು 5 ನಿಮಿಷ ಪ್ಲೇಟನ್ನು ಕ್ಲೋಸ್ ಮಾಡಿ ಇಡಬೇಕು. ಆಗ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ ಒಗ್ಗರಣೆ ಜೊತೆ, ಮತ್ತು ಧನಿಯಾ ಪೌಡರು ಚಿಲ್ಲಿ ಎಲ್ಲ ಪಲ್ಯಕ್ಕೆ ನೀಟಾಗಿ ಮ್ಯಾರಿನೇಟ್ ಆಗುತ್ತೆ. ಒಂದು 10 ನಿಮಿಷ ಆದರೂ ಪ್ಲೇಟ್ ಮುಚ್ಚಿಟ್ಟು ನಾವು ಕ್ಲೋಸ್ ಮಾಡಿ ಇಡಬೇಕು. ಯಾವಾಗಲೂ ಅಷ್ಟೇ ನಾವು ಸಾಂಬಾರು ಸೌಟನ್ನು ಯೂಸ್ ಮಾಡಬಾರ್ದು. ಒಂದು ಸ್ಪೂನ್ನ ತೊಗೊಂಡು ಮಿಕ್ಸ್ ಮಾಡಬೇಕು. ಯಾಕೆಂದರೆ ಆಲೂಗಡ್ಡೆ ಹಾಕಿರ್ತೀವಲ್ಲ, ಆಲೂಗಡ್ಡೆ ಏನಾಗುತ್ತೆ ಅಂದರೆ ಸ್ಮ್ಯಾಶ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಸ್ಪೂನ್ನ ತೊಗೊಂಡು ನಾನು ಮಿಕ್ಸ್ ಮಾಡ್ತಿದ್ದೀನಿ. ಹಾಗೆ ಒಂದು 2 ಮಿನಿಟ್ಸು ನೀಟಾಗಿ ಮಿಕ್ಸ್ ಮಾಡಿದ ನಂತರ ನಾವೇನು ಮಾಡಬೇಕಂದ್ರೆ ಪ್ಲೇಟನ್ನು ಕ್ಲೋಸ್ ಮಾಡಿ ಇಡಬೇಕು. ಕ್ಲೋಸ್ ಮಾಡಿ ಒಂದು 5 to 10 minutes ನಾವು ನೀಟಾಗಿ ಹಂಗೆ ಬೇಯಿಸ್ಕೊಬೇಕು ಒಗ್ಗರಣೆ ಜೊತೆ. ಒಗ್ಗರಣೆ ಜೊತೆ ಬೇಯಿಸ್ಕೊಂಡಾಗ ಏನಾಗುತ್ತೆ, ನೀಟಾಗಿ ಮ್ಯಾರಿನೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು 10 ಮಿನಿಟ್ಸು ಪ್ಲೇಟ್ನ ಮುಚ್ಚಿಟ್ಟು ಬೇಯಿಸ್ಕೊಳ್ತಿದ್ದೀನಿ. ಒಗ್ಗರಣೆ ಜೊತೆ ಒಂದು 10 ಮಿನಿಟ್ಸು ಚೆನ್ನಾಗಿ ಮ್ಯಾರಿನೇಟ್ ಆದಮೇಲೆ ನಾವು ನೀಟಾಗಿ ಇನ್ನೊಂದು ಸರಿ ಸ್ಪೂನ್ ತೊಗೊಂಡು ನೀಟಾಗಿ ತಿರುಗಿಸ್ಕೊಡ್ಬೇಕು. ಯಾಕಂದರೆ ಕೆಳಗಡೆ ತಳದಲ್ಲೆಲ್ಲ ಒಂದು ಸ್ವಲ್ಪ ಕಾಳೆಲ್ಲ ಅಂದರೆ ತಳ ಹಿಡ್ಕೊಂಡಿರೋ ಚಾನ್ಸ್ ಇರುತ್ತೆ. ಕೆಲವೊಂದು ಟೈಮು ಧನಿಯಾ ಪೌಡರ್ ಜಾಸ್ತಿ ಯೂಸ್ ಮಾಡಿದಾಗ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೆ ಆದಷ್ಟು ಕಡಿಮೆ ಹಾಕ್ಕೊಳ್ಬೇಕು. ನಂತರ ಇವಾಗ ನಾನು ಕಾಳನ್ನೆಲ್ಲನೂ ಒಂದು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ. ಈಗ ಪಲ್ಯ ರೆಡಿ ಆಗಿದೆ. ನೆಕ್ಸ್ಟು ಸಾಂಬಾರು ಏನು ಮಾಡಬೇಕು, ಸಾಂಬಾರಿಗೆ ಇದೇ ಸಾಂಬಾರು ಪಾತ್ರೆಗೆ ನಾವು ಮತ್ತೆ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಬಸ್ಸಾರಿಗೆ ಅಂತ, ಆ ಮಸಾಲೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಮತ್ತು ಸಾಂಬಾರನ್ನ ಬಿಸಿ ಮಾಡ್ಕೊಬೇಕು. ನೋಡಿ, ಆಲೂಗಡ್ಡೆ ಎಲ್ಲನೂ ಸ್ಮ್ಯಾಶ್ ಆಗಿಲ್ಲ, ನೀಟಾಗಿ ನಾವು ಕಟ್ ಮಾಡಿ ಯಾವ ಥರ ಹಾಕಿದ್ವಿ ಅದೇ ಥರನೇ ಇದೆ. ಅಂದರೆ ಇವಾಗ ಸ್ಪೂನು ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲದೇ ಇದ್ದರೆ ನೋಡಿ, ಇವಾಗ ನನ್ನ ಕೈಯಲ್ಲಿ ಇಸ್ಕಿದಾಗ ಯಾವ ಥರ ಮೆತು ಆಯಿತು ಆ ಥರ ಮೆತು ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಯಾವತ್ತೂ ಅಷ್ಟೇ ಸ್ಪೂನನ್ನು ಸೌಟನ್ನ ಯೂಸ್ ಮಾಡೋ ಬದಲು ಒಂದು ಸ್ಪೂನ್ ಯೂಸ್ ಮಾಡಬೇಕು ಅಂತೇಳಿ ಹೇಳೋದು. ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ. ನಾನೇನು ಪಲ್ಯ ಬೇಯಿಸ್ಕೊಂಡಿದ್ದೆ ಅದೇ ಪಾತ್ರೆನ ಮತ್ತೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ರುಬ್ಬಿಟ್ಕೊಂಡಿರ್ತಕ್ಕಂಥ ಬಸ್ಸಾರು ಮಸಾಲೆ, ಅದಕ್ಕೆ ಫಸ್ಟು ಒಗ್ಗರಣೆ ಮಾಡಿದ್ನಲ್ಲ ಆ ಒಗ್ಗರಣೆನ ಸ್ವಲ್ಪ ಆ್ಯಡ್ ಮಾಡಿದ್ದೆ ಮಸಾಲೆಗೆ. ಅದು ಒಗ್ಗರಣೆ ಮತ್ತು ಸಾಂಬಾರು ಎರಡೂ ಸೇರಿಸಿ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಬಸ್ಸಾರು ಮಾಡಬೇಕಾದ್ರೆ ಆದಷ್ಟು ತುಂಬ ತೆಳುವಾಗೆ ಮಾಡ್ಕೊಬೇಕು. ಬಸ್ಸಾರು ಗಟ್ಟಿ ಇದ್ದರೆ ಟೇಸ್ಟ್ ಇರೋದಿಲ್ಲ. ಆದಷ್ಟು ತೆಳುವಾಗಿ ಮಾಡ್ಕೊಂಡಾಗ ಏನಾಗುತ್ತಂದರೆ ಬಸ್ಸಾರು ತುಂಬಾ ಟೇಸ್ಟು ಇರುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಸಾಂಬಾರು ರೆಡಿ ಆಗುತ್ತೆ. ಫ್ರೆಂಡ್ಸ್, ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಗೆ ಬಸ್ಸಾರು ಹೇಗಿತ್ತು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ನಮ್ಮ ಸ್ಟೈಲಲ್ಲಿ ಬಸ್ಸಾರು ಮಾಡೋದನ್ನು, ಅಥವಾ ನಿಮ್ಮೂರ ಸೈಡ್ ಯಾವ ಥರ ಬಸ್ಸಾರು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಬ್ಸ್ಕ್ರೈಬ್ ಎಷ್ಟು ಇನ್ಕ್ರೀಸ್ ಆಗುತ್ತೋ ನನಗಷ್ಟು ಖುಷಿ ಆಗುತ್ತೆ ವೀಡಿಯೋಸ್ನ ಮಾಡೋದಕ್ಕೆ. ಹಾಗೆ ನಾನು ವೀಡಿಯೋನ ಎಂಡ್ ಮಾಡ್ತಾ ನಾನು ನೆಕ್ಸ್ಟ್ ನಿಮಗೆ ಸಿಗ್ತೀನಿ. Bye friends.